ಪ್ರಿಲಿಮ್ಸ್ ಕ್ಲಿಯರ್ ಮಾಡದೆ ದೊಡ್ಡ ಸಾಧನೆ. ಪ್ರಿಲಿಮ್ಸ್ ಕ್ಲಿಯರ್ ಮಾಡೋದು ಸಾಮಾನ್ಯ ಅಲ್ಲ. ಆನಂತರ ಮೇನ್ಸ್, ಮೇನ್ಸ್ ನಲ್ಲಿ ಮತ್ತೆ ಫಿಲ್ಟರ್ ಆಗಿ ಫೈನಲಿಸ್ಟ್ ಅಂದ್ರೆ ಪರ್ಸನಾಲಿಟಿ ಟೆಸ್ಟ್ ಲೆವೆಲ್ ಬರೋದು ಅಂದ್ರೆ ದೊಡ್ಡ ಅಚೀವ್ಮೆಂಟ್. ಅದನ್ನ ಅದು ಸ್ಪೆಷಲಿ ಕನ್ನಡ ಮಾಧ್ಯಮದಲ್ಲಿ ಬರೆದು ಬಂದ್ರು ಅಂದ್ರೆ ಏನು ಸರ್, ನೀವು ರಿಸೋರ್ಸ್ ಗಳನ್ನ ಎಲ್ಲಿ ಚಾಯ್ಸ್ ಮಾಡ್ಕೊಂಡ್ರಿ, ಜಿ ಎಸ್ ಗೆ ಏನೇನ್ ರಿಸೋರ್ಸ್ ಹುಡ್ಕೊಂಡ್ರಿ, ಅಂಡ್ ಆಪ್ಷನಲ್ ಸಬ್ಜೆಕ್ಟ್ ಕನ್ನಡ ಅಂತೀರಾ, ಅದಕ್ಕೆಲ್ಲ ಏನ್ ಪ್ರಿಪೇರ್ ಮಾಡ್ಬೇಕು, ಎಲ್ಲಿ ಕೋಚಿಂಗ್ ಹೋಗ್ಬೇಕು, ಈ ತರ ಏನಾದ್ರು ಒಂದಿಷ್ಟು.
ಸರ್, ಈಗ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಒಂದು ಸಂಸ್ಥೆಗಳು, ಇನ್ಸ್ಟಿಟ್ಯೂಷನ್ಸ್ ಇದಾವೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ಯಾವುದೇ ಪ್ರಶ್ನೆ ಇಲ್ಲ. ನಮಗೆ ಒಂದೇ ದಿವಸದಲ್ಲಿ ಸುಮಾರು ಒಂದು ನಾಲ್ಕೈದು ಇನ್ಸ್ಟಿಟ್ಯೂಷನ್ಸ್ ನೋಟ್ಸ್ ಕಲೆಕ್ಟ್ ಮಾಡ್ಬೋದು.
ಓಕೆ ಓಕೆ
ಬಟ್ ಸಮಸ್ಯೆ ಉಂಟಾಗೋದು ಎಲ್ಲಿ ಅಂತಂದ್ರೆ ಎಸ್ ಎ, ತದನಂತರದಲ್ಲಿ G S one two three four sir.
ಹ್ಮ್ ಹ್ಮ್
Specially G S three ಅಲ್ಲಿ ಏನಾಗುತ್ತೆ ಅಂದ್ರೆ ಸೈನ್ಸ್ ಅಂಡ್ ಟೆಕ್ ಇರುತ್ತೆ, ತುಂಬಾ ಟೆಕ್ನಿಕಲ್ ಆಗಿರುತ್ತೆ, ಅದ್ರ ಬಗ್ಗೆ ಭಯ ಪಡ್ತಾರೆ.
ಹ್ಮ್ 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 ಹ್ಮ್
ಬಟ್ ನಾನು ಈಗ ಯಾರು ಒಂದು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದಾರಲ್ಲ ಅವ್ರಿಗೊಂದು ಕಿವಿ ಮಾತು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂತಂದ್ರೆ,
ಎಸ್ ಸರ್ ಎಸ್ ಹಾ
ಫಸ್ಟ್ ನಾವು ಸಿಲೆಬಸ್ ಅನ್ನ ಎಕ್ಸಾಕ್ಟ್ಲಿ ಅರ್ಥ ಮಾಡ್ಕೋಬೇಕಾಗಿದೆ.
ಹ್ಮ್ ಹ್ಮ್
ಸಿಲೆಬಸ್ ಅಂದ್ರೆ ಅದೊಂದು ಭಗವದ್ಗೀತೆ ಇದ್ದಂಗೆ.
ಹ್ಮ್ ಹ್ಮ್
ಅಂದ್ರೆ ಒಂದು ಭಗವದ್ಗೀತೆ ರಹಿತ ಯಾವ ಹಿಂದೂ ಧರ್ಮ ಹೆಂಗಿಲ್ವೋ, ಸಿಲೆಬಸ್ ಇದ್ದಾಗ ನಾವೇನ್ ಪ್ರಿಪ್ರೇಷನ್ ಮಾಡಿದ್ರೆ ನಾವು ನಮ್ಮ ಗಮ್ಯ ಸ್ಥಾನವನ್ನು ತಲುಪಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ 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 ಎಸ್ ಎಸ್
ಸಿಲೆಬಸ್ ಅನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು ಸರ್, ನಾವೊಂದು ಅರ್ಧ ಗೆದ್ದಂಗೆ.
ಹ್ಮ್ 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 ಹ್ಮ್
ಸೊ ಆ ಸಿಲೆಬಸ್ಗೆ ತಕ್ಕಂಗೆ ಎಲ್ಲಾ ಮೆಟೀರಿಯಲ್ಸ್ ಆಲ್ರೆಡಿ ಇದೆ.
ಹ್ಮ್ ಹ್ಮ್
ಈಗ ಯು ಪಿ ಎಸ್ ಅವ್ರದ್ದು ಒಂದು ಇಂಟೆನ್ಷನ್ಸ್ ಅವ್ರಿಗೆ ಗೊತ್ತಿದೆ ಆಲ್ರೆಡಿ.
ಹ್ಮ್ ಹ್ಮ್
ಅಂದ್ರೆ ಹಳ್ಳಿಯಲ್ಲಿರುವವರೆಗೂ ಡೆಲ್ಲಿಯಲ್ಲಿರುವವರೆಗೂ ಒಂದೇ ವೇದಿಕೆ ಇರಬೇಕು ಪ್ರಿಪ್ರೇಷನ್.
ಹ್ಮ್ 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 ಹ್ಮ್
ಸೊ ಕೆಲವೊಂದು ಸಂಸ್ಥೆಗಳು ಕೆಲವೊಂದು ತುಂಬಾ ಮೆಟೀರಿಯಲ್ಸ್ ಬರುತ್ತೆ ಆನ್ಲೈನ್ ಅಲ್ಲಿ, ಬಹಳ ಫ್ಲಡ್ಡಿಂಗ್ ಆಗ್ತಾ ಇದೆ ಸರ್.
ಹ್ಮ್ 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 ಹ್ಮ್
ಒಂದು ದಿವಸ ಬಿಟ್ಟು ಫ್ಲಡ್ಡಿಂಗ್ ಆಗುತ್ತೆ. ಸೊ ಯಾವುದು ಕಸ ಯಾವುದು ರಸ ಅಂತ ನಮಗೆ ವಿಂಗಡಣೆ ಮಾಡುವ ಕೌಶಲ್ಯ ಗೊತ್ತಾಗ್ಬಿಟ್ರೆ it's not a big deal sir.
ಹ್ಮ್ ಹ್ಮ್ ಕ್ಲಾಸಿಫಿಕೇಶನ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್. ಹ್ಮ್ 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 Yes sir yes sir.
So ನಾವು ಈಗ ಆಲ್ರೆಡಿ ಜಿ ಎಸ್ ಒನ್ಗೆ ಸಂಬಂಧಪಟ್ಟಂಗೆ ಜಿಯೋಗ್ರಫಿ, ಸೋಷಿಯಾಲಜಿ, ಹಿಸ್ಟ್ರಿ ಇದೆ ಆಲ್ರೆಡಿ.
ಹ್ಮ್ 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 ಹ್ಮ್
ಅದಕ್ಕೆ ಆಲ್ರೆಡಿ ಬುಕ್ಸ್ ಇದಾವೆ. ಈಗ ರಂಗನಾಥ್ ಇರ್ಬೋದು, ತದನಂತರ ಗಂಗಾಧರ್ ಬುಕ್ ಇರ್ಬೋದು, ಸೋಷಿಯಾಲಜಿಗೆ ಸಾನಾ ಶಂಕರ್ ಇದೆ, ಅದ್ರ ಬಗ್ಗೆ ಯಾವುದೇ ಡೌಟ್ ಇಲ್ಲ.
ಹ್ಮ್ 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 ಅಂದ್ರೆ ನಾನು ರಿಪೀಟ್ ಮಾಡ್ತೀನಿ ಸರ್, ಪೊಲಿಟಿಕಲ್ ಸೈನ್ಸ್ಗೆ ಪಿ ಎಸ್ ಗಂಗಾಧರ್ ಅವ್ರದ್ದು, ಜಾಗ್ರಫಿಗೆ ರಂಗನಾಥ್ ಸರ್ದು, ಹಾಗೂ ಸರ್ ಹೇಳ್ತಾ ಇದ್ದಾರೆ ಸೋಷಿಯಾಲಜಿಯಲ್ಲಿ ಸೋಷಿಯಾಲಜಿಕಲ್ ಕಾನ್ಸೆಪ್ಟ್ ಬರುತ್ತೆ ಚಾನ ಶಂಕರ್ ರಾವ್ ಅಂತ.
ಪೊಲಿಟಿ
ಅವರು ಪಿ ಯು ನಿಂದ ಹಿಡಿದು ಡಿಗ್ರಿವರೆಗೂ ಟೆಕ್ಸ್ಟ್ ಬುಕ್ಗಳಿಗೂ ಬರೀತಾರೆ, ಮತ್ತೆ U P S C competitive ಲೆವೆಲ್ಗೂ books ಇದೆ, ಅದನ್ನು ಓದ್ಬೋದು ಅಂತ ಮೂರು ಪುಸ್ತಕಗಳ ಬಗ್ಗೆ ಮಾತಾಡಿದ್ರು.
ಹ್ಮ್ ತದನಂತರದಲ್ಲಿ ಎನ್ವೈರ್ಮೆಂಟ್ಗೆ ಭೈರಪ್ಪ ಅಂತ I R S officer ಇದ್ದಾರೆ
ಮತ್ತೆ ಸರ್ ಬೈಯರ್ ಭೈರಪ್ಪ ಅವ್ರದ್ದು ಪರಿಸರ ವಿಜ್ಞಾನ ಅಂತ ಪುಸ್ತಕ ಇದೆ.
ಸರ್, ಅದನ್ನು ನಾವು ಓದ್ಬೋದು ಸರ್, ತೊಂದರೆ ಇಲ್ಲ.
ಸರಿ ಸರ್. ಹಾ ಹ್ಮ್ ಹ್ಮ್
ತದನಂತರದಲ್ಲಿ ಈ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಸ್ಪರ್ಧಾ ಚೈತ್ರ ಪಬ್ಲಿಕೇಶನ್ ಇದೆ, ಅದನ್ನು ಓದ್ಬೋದು.
ಹ್ಮ್ ಹ್ಮ್ ಹ್ಮ್
ಈ ಎಕನಾಮಿಕ್ಸ್ ಸಂಬಂಧಪಟ್ಟಂಗೆ ಸ್ವಲ್ಪ ಕನ್ನಡದಲ್ಲಿ ಅಷ್ಟು ಮಾಹಿತಿ ಇಲ್ಲ.
ಹ್ಮ್ ಹ್ಮ್
ಶ್ರೀರಾಮ್ ಎಕನಾಮಿಕ್ಸ್ ಬುಕ್ಸ್ ಓದಿದ್ರೆ ತೊಂದರೆ ಇಲ್ಲ ಸರ್.
ಶ್ರೀರಾಮ್ ಅವ್ರದ್ದು ಹಾ ಇಂಗ್ಲೀಷಲ್ಲಿ ಇದೆ, ಹ್ಮ್ ಇಂಗ್ಲೀಷಲ್ಲಿ ಓಕೆ.
ಶ್ರೀರಾಮ್ ಇಂಗ್ಲೀಷಲ್ಲಿದೆ, ಅದು ಅರ್ಥ ಆಗುತ್ತೆ ಸರ್ ಕನ್ನಡದಲ್ಲಿ ಅಂದ್ರೆ.
ಹ್ಮ್ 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 ಹ್ಮ್
ಮತ್ತೆ ಪಿ ಯು ಟೆಕ್ಸ್ಟ್ ಬುಕ್ಸ್ ಇದಾವಲ್ಲ ಸರ್, ಅವು ತುಂಬಾ ಅದ್ಭುತವಾಗಿ ಮೂಡ್ಕೊಂಡ್ ಮೂಡಿ ಬಂದಿದ್ದಾವೆ.
P U text ಬುಕ್ಗಳು okay.
P U text book sir, plus one plus two text books ಇದಾವಲ್ಲ, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದ್ದಾವೆ.
ಹ್ಮ್ hmm ಹ್ಮ್ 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 ಅಂದ್ರೆ ಎನ್ ಸಿ ಆರ್ ಟಿನ ಸ್ಟೇಟ್, ನಮ್ ಸ್ಟೇಟ್ the
ಅವನು ಓದಿದ್ರೆ ತಪ್ಪಿಲ್ಲ ಸರ್. sir ಈಗ ಕನ್ನಡ ಮಾಧ್ಯಮದವರಿಗೆ ಈ ಸ್ಟೇಟ್ ಬುಕ್ಸ್ ಓದ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ ಸರ್.
ಹ್ಮ್ ಓದ್ಲೇಬೇಕು. ಹಾ, ಬೇರೆ ಹಾ.
ಇಂಗ್ಲೀಷಲ್ಲಿ ಹೋದ್ರೆ ಅದೊಂದು ಮಹಾಸಾಗರ, ಯಾವುದೇ ದಿಕ್ಕಿನಲ್ಲಿ ಈಜಾಡ್ಬೋದು ನಾವು.
ಹ್ಮ್ ಹ್ಮ್ ಈಜಾಡ್ಬೋದು, ಹೌದು ಹೌದು.
ಬಟ್ ಕನ್ನಡ ಮಾಧ್ಯಮದಲ್ಲಿ ಹೋದಾಗ ನಾವು ಕೆಲವೊಂದು ದಿಕ್ಕಿನಲ್ಲಿ ಮಾತ್ರ ಈಜಾಡ್ಬೇಕಾಗುತ್ತೆ.
ಹ್ಮ್ ಅಂದ್ರೆ ಯು ಪಿ ಎಸ್ ಸಿಗೆ ಕನ್ನಡದಲ್ಲಿ ಏನೇ ಅಂದ್ರೂ ಕೂಡ ಸೋರ್ಸ್ ಸ್ವಲ್ಪ ಲಿಮಿಟೆಡ್ ಇದೆ ಅನ್ಸುತ್ತೆ. ಹ್ಮ್
ಖಂಡಿತ ಖಂಡಿತ ಸರ್. ಅಂದ್ರೆ ಸರ್, ಒಂದು ಪಡಿಬೇಕಾದ್ರೆ ಒಂದು ಬಿಡಬೇಕಾಗುತ್ತೆ ಅಲ್ವಾ?
ಹ್ಮ್ ಹೌದೌದೌದು.
ಸೊ ಇಲ್ಲಿ ನಾವು ಸ್ವಲ್ಪ ಕಷ್ಟಪಟ್ರೆ ನಾವು ಮುಖ್ಯ ಪರೀಕ್ಷೆಯಲ್ಲಿ ನಾವು ನಿರರ್ಗಳವಾಗಿ ಬರಿಬೋದು.
ಹ್ಮ್ ಅಲ್ಲಿಗೆ ಮೊರಾಲಿಸ್ ಸಬ್ಜೆಕ್ಟ್ ಹೇಳಿದ್ರಿ, ನನಗೆ ಒಂದ್ ಬಾಕಿ ಉಳಿಸಿದ್ರಿ ನೀವು, ಹಿಸ್ಟ್ರಿ, ಇತಿಹಾಸಕ್ಕೆ ನೀವೇನು ಏನ್ ಸೋರ್ಸ್ ಅಲ್ಲಿ ಕಲೆಕ್ಟ್ ಮಾಡ್ಕೊಂಡ್ರಿ?
ಸರ್, ಸದಾಶಿವ ಬುಕ್ ಓದ್ಬೇಕು ಸರ್.
ಸದಾಶಿವ ಅವರು, ಸದಾಶಿವ ಅವರ ಪುಸ್ತಕ ನಿಮಗೆ ಎಲ್ಲ ಕಡೆಗೂ ಹೆಲ್ಪ್ ಮಾಡಿದೆ.
ಸದಾಶಿವ ಪುಸ್ತಕ ಓದ್ ಹೌದೌದು, ತುಂಬಾ ಅದು ನಮಗೆ ಸಹಾಯ ಮಾಡುತ್ತೆ ಸರ್.
ಹ್ಮ್ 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 ಹಾ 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 ಅಂದ್ರೆ U P S C K S ನ ಮುಖ್ಯ ಪರೀಕ್ಷೆಗಳಿಗೆಲ್ಲ ಪ್ರಿಪೇರ್ ಆಗುವಂತವ್ರು ಸಣ್ಣ ಸಣ್ಣ ಇತಿಹಾಸ ಪುಸ್ತಕಗಳು ಒಂದ್ ಹತ್ತು ದಿನದಲ್ಲಿ ಮುಗಿಸ್ತೀನಿ, ಹದಿನೈದು ದಿನದಲ್ಲಿ ಮುಗಿಸ್ತೀನಿ ಪುಸ್ತಕಗಳು ಹಿಡ್ಕೊಂಡ್ರೆ ಕವರೇಜ್ ಆಗಲ್ಲ.
ಸಮಗ್ರ ಇತಿಹಾಸ ಅಂತ ಅವ್ರದ್ದಿದೆ, ಆ ಬುಕ್ ಓದ್ಬೇಕು ಸರ್.
ಸರ್ ಹೇಳ್ದಂಗೆ ಇನ್ ಡೆಪ್ತ್ ಆದ ಅಧ್ಯಯನ ಬೇಕಾಗತ್ತೆ ಇತಿಹಾಸದಲ್ಲಿ. ಅದಕ್ಕೆ ಸದಾಶಿವ ಅವರ ಪುಸ್ತಕ ಹೇಳ್ತಾರೆ. ಇನ್ನು ಇಂಗ್ಲಿಷ್ ಅಲ್ಲಿ ಚೆನ್ನಾಗಿ ಓದೋರಿಗೆ ಸ್ಪೆಕ್ಟ್ರಮ್ ಅಲ್ಲಿ ಕೂಡ ಒಳ್ಳೆ ಇತಿಹಾಸ ಪುಸ್ತಕ, ಸ್ಪೆಕ್ಟ್ರಮ್ ಹಿಸ್ಟ್ರಿ ಚೆನ್ನಾಗಿದೆ.
ಹೌದೌದು, ಖಂಡಿತ ಒಳ್ಳೆ ಮಾತಿದು, ಖಂಡಿತ
ಅಲ್ಲಿಗೆ ಹಿಸ್ಟರಿ ಹೇಳಿದ್ರು. ಎಕಾನಮಿ ಕನ್ನಡದಲ್ಲಿ ಅಷ್ಟು ಗುಡ್ಸ್ ರಿಸೋರ್ಸ್ ಇಲ್ಲ, ಸ್ವಲ್ಪ ಶ್ರೀರಾಮ್ ಅವ್ರ ನೋಟ್ಸ್ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. Political science P S Gangadhar ಅವ್ರದ್ದೇ, ಜಾಗ್ರಫಿ ರಂಗನಾಥ್ ಅವ್ರದ್ದೇ ಆಯ್ತು, ಪರಿಸರ ವಿಜ್ಞಾನ ಭೈರಪ್ಪ ಅವ್ರದ್ದಾಯ್ತು, ಸೈನ್ಸ್ ಅಂಡ್ ಟೆಕ್ನಾಲಜಿ ಸರ್ ಹೇಳಿದ್ರು ಸ್ಪರ್ಧಾ ಚೈತ್ರ ಪಬ್ಲಿಕೇಶನ್ ಅವ್ರದ್ದಿದೆ ಅಂತ ಹೇಳಿ, ಇತರೆ ಪಬ್ಲಿಕೇಶನ್ ಇದೆ. Sir, ethics integrity.
Sir. Ethics and ಇಂಟಿಗ್ರಿಟಿಗೆ actually ನಾವು ಯಾವುದೇ ಪುಸ್ತಕ ಓದಬಾರ್ದು.
ಹ್ಮ್ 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 ಹ್ಮ್
ತೆಗೆದುಕೊಂಡ್ರು ಸಹ ಅದು ನಮ್ಮನ್ನ ಏನಪ್ಪಾ ಅಂತಂದ್ರೆ ನಮ್ಗೆ ಆ ಒಂದು ಟರ್ಮಿನಾಲಜಿ ಅಂತ ಇರ್ತವೆ, ಆ ಟರ್ಮಿನಾಲಜಿಗೋಸ್ಕರ ತಗೋಬೇಕಾಗುತ್ತೆ.
ಹ್ಮ್ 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 ಅರ್ಥ ಮಾಡ್ಕೊಳಕಷ್ಟೇ. ಹ್ಮ್ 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 ಹ್ಮ್
ಹಾ, ಅಷ್ಟೇ ಸರ್. ಟರ್ಮ್ಸ್ ಅರ್ಥ ಮಾಡ್ಕೋಬೇಕು. ಏನಿದು ಈಗ ನಿಷ್ಪಕ್ಷಪಾತ ಅಂದ್ರೆ ಏನು, ನೈತಿಕತೆ ಅಂದ್ರೆ ಏನು, what is difference between ethics and morality ಅಂಥದಕ್ಕೆ ನಾವು ಅರ್ಥ ಮಾಡ್ಕೋಬಾರ್ದು.
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ಎಥಿಕ್ಸ್ನ ನಾವು ಹೆಂಗ್ ಮಾಡಪ್ಪ ಅಂದ್ರೆ ಆ ಸಿಲೆಬಸ್ ಇಟ್ಕೊಂಡು ನಾವೇ ಆನ್ಸರ್ ಬರಿಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಫಾರ್ ಎಕ್ಸಾಂಪಲ್ಲು ನಾವು ನಿಷ್ಪಕ್ಷಪಾತದ ಬಗ್ಗೆ ಏನಾದರೂ ಕೇಳಿದಾಗ ಅಂತಂದ್ರೆ ನಾವು ನಿಷ್ಪಕ್ಷಪಾತದ ಬಗ್ಗೆ ಯಾವ ರೀತಿ ಅಂತ ಅಭಿವ್ಯಕ್ತಿ ಪಡಿಸ್ಬೇಕು ಅದನ್ನ.
ಹ್ಮ್ ಹೌದು.
ಸೊ ನಿಷ್ಪಕ್ಷಪಾತ ಬಗ್ಗೆ ಎಲ್ಲೋ ಓದೋದು ಏನೋ ಮಾಡೋದಂತದಲ್ಲ, ಅದಕ್ಕೆ ಅದು ಎಥಿಕ್ಸ್ ಪೇಪರ್ನ ನಾವು ಸಾಕಷ್ಟು ಮನನ ಮಾಡಿಕೊಂಡು ಅದನ್ನ ಮೈಂಡ್ ಒಂಥರ ಅದೊಂಥರ ಮೈಂಡ್ ಗೇಮ್ ಇದ್ದಂಗೆ ಸರ್.
ಹ್ಮ್ ಹ್ಮ್ ಹ್ಮ್
ಸಾಕಷ್ಟು ರೂಮಲ್ಲಿ ಎಕ್ಸರ್ಸೈಸ್ ಮಾಡ್ಕೊಂಡು ಹೋಗಿ ಬರಿಬೇಕಂತದ್ದು ಹೊರತು ಅದಕ್ಕೆ ನಿರ್ದಿಷ್ಟ ಪುಸ್ತಕವನ್ನು ಓದಿ ಅದ್ರ ಮೇಲೆ ಡಿಪೆಂಡ್ ಆಗಿ ಬರೆದ್ರೆ ಉತ್ತರದಲ್ಲಿ ಏನನ್ಸುತ್ತೆ, ಪ್ರಿಪೇರ್ಡ್ ಅಂತ ಆನ್ಸರ್ ಅಂತ ಗೊತ್ತಾಗುತ್ತೆ.
ಹ್ಮ್ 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 Okay okay okay
so ಮೌಲ್ಯಮಾಪನ ಮಾಡುವವ್ರಿಗೆ ಏನಾದರೂ ಅದು ಪ್ರಿಪೇರ್ಡ್ ಆನ್ಸರ್ ಅಂತ ಗೊತ್ತಾದ್ರೆ ಸಹಜವಾಗಿ ಅವರು ಅದ್ರ ಜೊತೆ ಆಕ ಅದ್ರ ಆಕರ್ಷಣೆ ಕಳ್ಕೊಂಡ್ಬಿಡುತ್ತೆ ಆನ್ಸರ್.
ಕಳ್ಕೊಂತಾರೆ. ಹೌದೌದು. ಹ್ಮ್ ಹ್ಮ್
ಸೊ ನಮ್ದು ಆನ್ಸರ್ ಹೆಂಗಿರ್ಬೇಕಪ್ಪ ಅಂದ್ರೆ ಸಾವಯವವಾಗಿ ಮೂಡಿ ಬಂದಿರಬೇಕು.
ಆರ್ಗಾನಿಕ್ ಆಗಿ ಸೆಲ್ಫ್ ಆಗಿ ಬಂದಿರ್ಬೇಕು.
ಹೌದು, ಸೆಲ್ಫ್ ಆಗಿ ಬಂದಿರಬೇಕು.
ಹಾ ಹ್ಮ್
ಆ ಒಂದು ಸುವಾಸನೆ ಅವರ ಇವ್ಯಾಲ್ಯೂಯೇಷನ್ ಮಾಡೋರಿಗೆ ಬೀರ್ಬೇಕು.
Yes sir.
Okay okay ಇವನು ಅನುಭವಿಸಿ ಬರ್ತಾ ಇದ್ದಾನೆ ಅಂತೇಳಿ ಅನ್ಬೇಕು.
ಹಾ ಹಾ ಹಾ
ಸೊ ಸಹಜವಾಗಿ ಅವಾಗ ಏನಾಗುತ್ತೆ, ಅವ್ರಿಗೆ ಅಟ್ರಾಕ್ಷನ್ ಆಗುತ್ತೆ, ಮಾರ್ಕ್ಸ್ ಕೊಡೋಕೆ ಒಂದು ಇಂಟ್ರೆಸ್ಟ್ ಬರುತ್ತೆ.
ಎಸ್ ಎಸ್ ಹಾ ಹೌದೌದು. ಅಂದ್ರೆ ಸರ್ ಹೇಳ್ತಾರೆ ethics integrity, self experience is important, self ನಿಮ್ ಒಳಗಿಂದ ಬರಬೇಕು ಅದು ಅಂತ. ಆದ್ರೂ ಸರ್ ಕೆಲವೊಂದು ಟರ್ಮಿನಾಲಜಿಗೆ ಗೈಡೆಡ್ ಬುಕ್ ಅಂತ ಹೇಳ್ತಾರೆ. I think D K Balaji sir ಅವ್ರದ್ದು ಇಂಗ್ಲಿಷ್ ಅಂತೂ ಕನ್ನಡದಲ್ಲಿದೆ, ಅದು ಟರ್ಮಿನಾಲಜಿ ತಿಳ್ಕೊಳ್ಳೋಕೆ ಹೆಲ್ಪ್ ಮಾಡ್ಬೋದು ಅಂತೀರಾ?
ಹಾಂ ಸರ್, ಡಿ ಕೆ ಬಾಲಾಜಿ ಅವ್ರು ಚೆನ್ನಾಗಿದೆ, ಪರಶುರಾಮ್ ಕಟ್ಟಿಮನಿ ಅವ್ರದ್ದು ಚೆನ್ನಾಗಿದೆ.
ಪರಶುರಾಮ್ ಕಟ್ಟಿಮನಿಯವರು.
ಹಾಂ, ಮತ್ತೆ ಇನ್ನೊಂದು ಈ ತಾವು ಎಥಿಕ್ಸ್ ಹೇಳ್ಬೇಕಾದ್ರೆ ಕನ್ನಡ ಮಾಧ್ಯಮದವ್ರಿಗೆ ಏನೊಂದು ಅಡ್ವಾಂಟೇಜ್ ಅಂತ ಹೇಳ್ತೀನಿ ಸರ್ ತಮಗೆ.
ಹಾ ಹ್ಮ್ ಹ್ಮ್ ಹ್ಮ್
ಈಗ ಭ್ರಷ್ಟಾಚಾರದ ಬಗ್ಗೆ ಬರೀರಿ ಅಂತ ಕೇಳ್ತಾರೆ ಸರ್.
ಹ್ಮ್
ಸಹಜವಾಗಿ ಯು ಪಿ ಎಸ್ ಸಿ ಒಂದು ಎಥಿಕ್ಸ್ ಪೇಪರಲ್ಲಿ, ಎಸ್ ಎ ಪೇಪರಲ್ಲಿ ಭ್ರಷ್ಟಾಚಾರದ ಬಗ್ಗೆ ಪ್ರತಿ ವರ್ಷ ಅಥವಾ ಆಲ್ಟರ್ನೇಟಿವ್ ಅಲ್ಲಿ ರಿಪೀಟ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಎಥಿಕ್ಸ್ ಅಲ್ಲಿ ಬರೆದ್ರೆ ಏನಾಗಬೇಕಂದ್ರೆ ಸರ್, ಎಥಿಕ್ಸ್ ಕೇಳಿದ್ರೆ ಅನ್ಕೊಳ್ಳಿ ಭ್ರಷ್ಟಾಚಾರದ ಬಗ್ಗೆ ಏನೋ ಭ್ರಷ್ಟಾಚಾರ ರಿಲೇಟೆಡ್ ಒಟ್ಟು ಕ್ವಶನ್.
ಹ್ಮ್ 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 ಹ್ಮ್
ಅದಕ್ಕೆ ನಮ್ಮ ಬಸವಣ್ಣವ್ರದ್ದು ಒಂದು ವಚನ ಇದೆ, ಏನಂತಂದ್ರೆ ನಾಯಿಯ ಹಾಲು ನಾಯಿಗಲ್ಲದೆ ಪೂಜೆಗೆ ಸಲ್ಲದಯ್ಯ, ಪಾಪಿಯನ ಭ್ರಷ್ಟ ಭ್ರಷ್ಟಾಚಾರಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ.
ಹ್ಮ್ ಹ್ಮ್
ಅಂದ್ರೆ ಭ್ರಷ್ಟಾಚಾರದ ಹಣ ಅಂದ್ರೆ ಅದು ಪಾಪದ ಹಣ, ಪಾಪದ ಹಣ ಅದು ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದು.
ಹ್ಮ್ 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 ಹ್ಮ್
ಸೊ ಇಂತಹ ಒಂದು ವಚನ ಇಂಗ್ಲಿಷ್ ಮೀಡಿಯಂ ಸಿಗಲ್ಲ.
ಹ್ಮ್ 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 ಹೌದು.
ಸೊ ಇಂತಹ ವಚನ ಆಯಾ ಸಂದರ್ಭದಲ್ಲಿ, ಆಯಾ ಕೀರ್ತನೆ ಆಯಾ ಸಂದರ್ಭದಲ್ಲಿ ಹಾಕಿದಾಗ ಏನಾಗುತ್ತೆ ಅಂದ್ರೆ ಆ ಉತ್ತರದ ಮೌಲ್ಯ ಮತ್ತಷ್ಟು ಹೆಚ್ಚಾಗುತ್ತೆ.
ಹ್ಮ್ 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 ಹ್ಮ್
ಸೊ ಇಂತಹ ಅವಕಾಶ ಇರೋದು ಕನ್ನಡ ಮಾಧ್ಯಮದವ್ರಿಗೆ ಮಾತ್ರ, ಇಂಗ್ಲಿಷ್ ಮಾಧ್ಯಮದವ್ರಿಗೆ ಸಿಗಲ್ಲ.
ಹ್ಮ್ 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 ಹ್ಮ್
ಸೊ ಇಲ್ಲಿ ನಮ್ಮ ವೇಟೇಜ್ ಅನ್ನು ಜಾಸ್ತಿ ಮಾಡ್ಕೋಬಹುದು.
ಮಾಡ್ಕೋಬಹುದು. ಓಕೆ ಓಕೆ ಅಂದ್ರೆ ಕೇವಲ ಕನ್ನಡ ಆಯ್ಕೆಯ ವಿಷಯವಾಗಿ ತೆಗೆದುಕೊಳ್ಳೋಕ್ಕಿಂತ ಮಾಧ್ಯಮ ತೆಗೆದುಕೊಂಡಾಗ ನಿಮ್ದು ಫ್ಲೋ ನಿಮ್ಮಲ್ಲಿ ಇರುತ್ತೆ ಅನ್ನೋದು ನಮ್ಮ ಸರ್ದ ಅಭಿಪ್ರಾಯ ತಿಳಿಸ್ತಾ ಇದ್ದಾರೆ.
ಹೌದು ಸರ್.